ಬಾರ. <laughs>
ಅಲ್ಲಿಗೇನಕ್ಕೆ ಹೋದೆ ನೀನು ಸುಳ್ಳು ಹೇಳ್ಕೊಂಡು ಉಚ್ಚೆ ಬರುತ್ತೆ ಅಂತ?
ಅಮ್ಮ, ನೋಡಿ ಫ್ರೆಂಡ್ಸ್, ನಾವು ಇವತ್ತು ಕೂಲರ್ ಕ್ಲೀನ್ ಮಾಡ್ತಾ ಇದ್ದೀವಿ. ನಮ್ಮಪ್ಪ ಅದು ಕೊಡು, ಇದು ಕೊಡು, ಈ ಫೋನ್ ಹಿಡ್ಕೊ, ಲೈಟು ಹಿಡ್ಕೊ ಅಂತ ಹಿಂಸೆ ಕೊಡ್ತಾ ಇದ್ದಾರೆ. ಆ ಕಡೆ ಹೋಗು, ಈ ಕಡೆ ಹೋಗು ಅಂತ ಹಿಂಸೆ ಕೊಡ್ತಾ ಇರ್ತಾರೆ. ತಗೋ ಇದನ್ನ, ಲೈಟ್ ಹಿಡ್ಕೊ ಅಂತ ಹಿಂಸೆ ಕೊಡ್ತಾ ಇರ್ತಾರೆ ಫ್ರೆಂಡ್ಸ್.
ಹೌದಾ ಫ್ರೆಂಡ್ಸ್? ಇದೇನು ಫ್ರೆಂಡ್ಸ್ ಇದು?
Cooler friends.
ಇದು ಕೂಲರ್ ಥರ ಕಾಣ್ತಿಲ್ಲ, ಹೇಳಿ ಯಾವ ಥರ ಕಾಣ್ತಾ ಇದೆ?
ಟಿಪ್ಪರ್ನಲ್ಲಿ.
ಹಾಂ?
ಟಿಪ್ಪರ್ನಲ್ಲಿ.
Tipper lorry. ಓ, correct. ಇದು ಯಾಕಂತೆಲ್ಲ ಬಿಸಿರೋದೀಗ?
ಈಗೆಲ್ಲ ಕ್ಲೀನ್ ಮಾಡಬೇಕು ನಾವು ಕೂಲರು.
ಹೌದಾ?
ಹ್ಞೂ.
ಏನು ಪ್ರಾಬ್ಲಮ್ ಆಗಿತ್ತು?
ನಮ್ಮಪ್ಪ ಇದ್ದ, ಅದ್ರೊಳಗಡೆಯಿಂದ ಆನ್ ಮಾಡಿದ ತಕ್ಷಣ ಧೂಳು ಬರ್ತಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಕಣ್ಣಿಗೆಲ್ಲ ಬಿದ್ಬಿಡುತ್ತೆ ಅಂತ ಕ್ಲೀನ್ ಮಾಡ್ದೆ. ಇವಪ್ಪ.
ಅಯ್ಯೋ, ಈ ಥರ ಆಗ್ಬಿಟ್ಟಿದೆ.
ಇವಪ್ಪ, ಇವಪ್ಪ ಕೊಡಿ.
ಇರು ಇರು ತಕ್ಷ ಒಂಚೂರು.
ಬಾನತ್ವಂತ ಕೊಡ, ಕೊಡಪ್ಪ.
ಇರು ತಕ್ಷ ಒಂಚೂರು.
ಏ, ಕೊಡು.
ಏನಾಯಿತು?
ನೋಡ್ದೇನಮ್ಮ, ಸುಮ್ಮನೆ ಹಿಂಗಲ್ ಹಂಗ ಅಂದೆ, ಅದಕ್ಕೆ ಅಳ್ತಾನೆ ನೋಡು.
ಹಾಂ.
ಜೇನುಳ.
ಜೇನುಳ?
ಜೇನುಳ ಮನೆ.
ಜೇನು ಕಟ್ಟೈತಲ್ಲ, ಆ ಥರನಾ ಗೂಡು? ಹ್ಞೂ. ಇದು ಎಷ್ಟು ವರ್ಷ ಆಗ್ಬೋದು ಕ್ಲೀನ್ ಮಾಡೋಕ್ಕೆ?
5 ವರ್ಷ, 5 ವರ್ಷ.
ಹೌದಾ? ಇವಾಗ ಏನೇನು ಮಾಡ್ಬೇಕು? ನೆಕ್ಸ್ಟ್ ಏನೇನು ಮಾಡ್ತಾ ಇದ್ದೀರಾ?
ನೆಕ್ಸ್ಟು ಕ್ಲೀನ್ ಮಾಡ್ತೀವಿ.
ಹ್ಞೂ.
ನೀರು ಬಿಡ್ತೀವಿ ಇದಕ್ಕೆ.
ಹ್ಞೂ. ಇದೇನೋ ಬರ್ತಾ ಇಲ್ವಲ್ಲ, ಏನು ಮಾಡೋದು?
ಹಿಂಗೆ ಏನು ಮಾಡ್ಬೇಕು ಗೊತ್ತಾ?
ಬರಲಿಲ್ಲ ಅಂದರೆ?
ಬರ್ಲಿಲ್ಲ ಅಂದ್ರೆ ಸ್ಕ್ರೂ ಡ್ರೈವರ್ ಬಿಸ್ಬೇಕು. ಸ್ಕ್ರೂ ಡ್ರೈವರ್
ಅಲ್ಲ, ಆವಾಗಲೇ ಏನೋ ಹೇಳಿದ್ರಲ್ಲ, ಬರಲಿಲ್ಲ ಅಂದರೆ?
ಬರ್ಲಿಲ್ಲ ಅಂದ್ರೆ ತೆಗೆದು ಮುರಿದು ಬಿಸಾಕೋದು.
ಹಾಂ.
ತೆಗೆದು ಮುರಿದು ಬಿಸಾಕೋದು.
ಬಿಸಾಕ್ಬಿಟ್ರೆ ಮತ್ತೆ ಹೆಂಗೆ ಕೂಲರ್ ರನ್ ಆಗುತ್ತೆ?
ನೋಡಿ, ಏನಾಯ್ತು? ಟಿಪ್ಪರ್ಲಾಲಿ, ಟಿಪ್ಪರ್ಲಾಲಿ.
ಟಿಪ್ಪರ್ ಲಾರಿ ಅಂತೀವಿ.
ಕೊಡಿ ಇಲ್ಲಿ.
ಇರು ಇರು ಮಗನೇ ಒಂಚೂರು.
ಕೊಡಪ್ಪ ಇಲ್ಲಿ, ಲೈಟ್ ಬಿಡ್ತೀನಿ, ಕೊಡಪ್ಪ ಇಲ್ಲಿ.
ನೋಡಿ, ಇದನ್ನು ತಕ್ಷ ಟಿಪ್ಪರ್ ಲಾರಿ ಅಂತ ಇದ್ದಾನೆ, ಯಾಕಂದರೆ ಫ್ರಂಟ್ ಸೈಡು ಆ ಥರನೇ ಕಾಣಿಸ್ತಾ ಇದೆ.
ಏ, ನಾನು ಆನ್ ಮಾಡ್ತೀನಿ.
ಭಾಳ ಟಾರ್ಚರ್ ಕೊಡ್ತಾ ಇದ್ದಾನೆ ಇದನ್ನು ಓಪನ್ ಮಾಡಿದಾಗಿಂದ.
ಏ, ತೆಗೆ ತೆಗೆ ತೆಗ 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 ಆನ್ ಮಾಡ್ತೀನಿ ತೆಗ.
ಮುರಿದೋಗೋದು ಬಾಯಿ ಕಡೆ.
ಬಾಯ್ ತುಗುಡಿ ತಗುಡಿ ಕುಡಿ ಕುಡಿ.
ಮುರಿದೋಗು ಸುಮ್ಮನಿರಪ್ಪ.
ಪಿಂಗ್ ಕುಯ್ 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 ಕುಯ್.
ನಿಮ್ಮ ಅಭಿಪ್ರಾಯ ಏನು ಸರ್?
ಏನು?
ನಿಮ್ಮ ಮಗನ ಮುಂದೆ ಎಲ್ಲ ಬಿಚ್ಚಿರೋದು.
ಅಯ್ಯೋ, ಯಾಕಾರ ಬಿಚ್ಬಿಟ್ನೋ ಅನ್ನಂಗೆ ಆಗ್ಬಿಟ್ಟೈತೆ ಕಣಮ್ಮ.
ಆ ಥರ ಆಗ್ತಾ ಇದೆಯಾ?
ಆ ಥರ ಕೂಲರ್ ಟಾರ್ಚರ್ಗಿಂತ ತಕ್ಷಣ ಟಾರ್ಚರೇ ಜಾಸ್ತಿ ಆಗ್ಬಿಟ್ಟೈತೆ.
ತಕ್ಷಣ ಕೂಲರ್.
Thaksha cooler, Thaksha cooler, Thaksha cooler, Thaksha cooler, Thaksha cooler, Thaksha cooler.
ಇದನ್ನ ಏನೇನು ಮಾಡ್ತೀರಾ ಸರ್? service ಎಲ್ಲ ಮಾಡ್ತೀರಾ ನೀವು?
ಹ್ಞೂ, ಮಾಡ್ತೀವಿ.
ಬೇರೆಯವ್ರು ತಂದು ಕೊಟ್ರೆ?
ಬೇರೆ ತಂದ್ಕೊಟ್ರೆ ಮಾಡೇ ಬಿಡ್ತೀವಿ.
ಸರಿ ಹೋಗ್ಲಿಲ್ಲ ಅಂದರೆ?
ಸರಿ ಹೋಗಿಲ್ಲ ಅಂದರೆ ತೆಗೆದು ಬೇಜಾಕ್ತೀವಿ.
ಹಾಂ.
ಡಬ್ಬ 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 ಕೂಲರ್ ಅಂತ, ಡಬ್ಬ ಕೂಲರ್ ಅಂತ.
ಇಲ್ಲ, ಒಂಚೂರು ಬಿಡು ಬಿಡು ತಕ್ಷಣ ಹಂಗೆ ಬಿಡು.
ಹಾಂ, ಬಿಟ್ಟೆ. ಏನಪ್ಪ, ಏನು ನಿನ್ನ ಸಮಸ್ಯೆ? ಏನು ನಿನ್ನ ಸಮಸ್ಯೆರಾ?
ನಿಮ್ಮಪ್ಪ ನಿಮ್ಗೆ ಟಾರ್ಚರ್ ಕೊಡ್ತಾವ್ರಪ್ಪ? ಏನೇನು ಟಾರ್ಚರ್ ಕೊಡ್ತಾವ್ರೆ?
ಒಂದು TV ನೋಡೋಣ ಅಂದರೆ ಮ್ಯೂಫಾಕಂಡು ನೋಡ್ತಾರೆ.
ಹ್ಞೂ.
ನಾನು ಬಾಲ ಬರ್ದು ನೋಡ್ಕೊಳ್ಳೋಣ ಅಂದರೆ
ಹಂಗೆ ಹಿಡ್ಕೊಂಡು ಹೋಗ್ತು.
ಹ್ಞೂ.
ಕ್ರಿಕೆಟ್ ನೋಡ್ತೀನಿ ಅಂತಾರೆ.
ಅಲ್ಲ, ಇದನ್ನ ಕೂಲರ್ ತೆಗ್ದಾಗಿಂದ ಏನು ಟಾರ್ಚರ್ ಕೊಡ್ತಾ ಇದ್ದಾರೆ ನಿಮಗೆ?
ಅದು ಹಿಡ್ಕೋ, ಇದು ಹಿಡ್ಕೋ, ಇಲ್ಲಿ ಲೈಟ್ ಹಿಡ್ಕೋ, ಲೈಟ್ ಹಿಡ್ಕೋ ಅನ್ನೋದು.
ತಕ್ಷ ಇಟ್ಕೋ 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 ಬೇಗ.
ಹ್ಞೂ ಹ್ಞೂ.
ಹಿಡ್ಕೋ ಹಿಡ್ಕೋ ಬೇಗ ಅಲ್ಲಿ.
ಆಮೇಲೆ
ಯವ್ವಾಡೆ ನೋಡಿ, ತಡೀರಪ್ಪ, ಇಲ್ಲಿ ಏನೋ ಇಲ್ಲಿ ಗಲೀಜಾಗಿದೆ, ಹಿಡಿಬೇಕಂತೆ. ನಾನಿಲ್ಲಿ ಓ ತಿರುಗ್ತಿರಗಳ ಬೈದು.
ತಿರುಗ್ತಿಲ್ಲ ಕಣಮ್ಮ ಇದು.
ಚಿಂದಿ ಚಿತ್ರಾನ್ನ ಆಗಿದೆ.
ತಿಂದಿ ಚಿತ್ರಾನ್ನ. ಜಿಲ್ಲೆ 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 ಜಾಸ್ತಿ ಅವೆ, ಜಿಲ್ಲೆ ಇದ್ರೊಳಗಡೆ ಜಾಸ್ತಿ ಅವೆ ನೋಡಿ, ಹಂಗೆ ಹೆಂಗಾಗಿದೆ ಇದ್ರೊಳಗಡೆ.
ಬತ್ತಾಯ್ತು ಬತ್ತಾಯ್ತು ಈಗ. ಕೊನೆಗೂ ತೆಗ್ದೆ ಕಣ ತಕ್ಷ.
ಹಾಂ,
ಅಯ್ಯಪ್ಪ,
ಫಿಟ್ ಮಾಡುವಾಗಿರೋದು.
ಸಾಕಾಗೋಯ್ತು ಕಣ ಮಾರಾಯ.
ಏನಂತ ತಕ್ಷ?
ಒಯ್ಯ, ಈಗ ಎಲ್ಲೆಲ್ಲಿ ಬಿದ್ದಿರ್ತಾವ ಸ್ಕ್ರೂ ಡ್ರೈವರು, ಈಗ ಎಲ್ಲೆಲ್ಲಿ ಬಿದ್ದಿರ್ತಾವ ನೋಡಲಿ, ಟೀಪಾಯ್ ಮೇಲೆ ನೋಡಲಿ ಎಷ್ಟು ಬಿದ್ದವೆ ನೋಡು.
ಹಾಂ. ಅಯ್ಯೋ, ಹೋಯ್ತು.
ಏನು
ಏನಪ್ಪ ಇದು?
ಯಾವುದು?
ಸ್ಕ್ರೂ ಡ್ರೈವರು ಅಲ್ಲ ಮಗ್ನೆ, ನಟ್ಟು.
ಓ, ಸ್ಕ್ರೂ ಡ್ರೈವರ್. ನಮ್ಮ ಮನೆ ಫಿಶ್ ನೋಡಿ ಅಲ್ಲಿ, ನಮ್ಮ ಮನೆ ಫಿಶು
ಅದು ನೋಡಿದಾರೆ ಬಿಡಿ ಎಲ್ಲ. ಓ, ಎಲ್ಲ ರಿಮೂವ್ ಆಯಿತು. ಇದನ್ನ ಹೆಂಗೆ ರಿಮೂವ್ ಮಾಡೋದು?
ಹೆಂಗನ ಮಾಡಿ ಮುರಿದಾಕ್ಬೇಕಿನ್ನ ನೋಡಿ.
ಏಯ್
ರಿಮೋಟ್ ಹೆಂಗನ ಮಾಡಿ ಮುರಿದಾಕ್ಬೇಕಿನ್ನ.
ಏನಪ್ಪ? ಮುರ್ದ ಹಾಕೋದು ಅದಕ್ಕೆ ಅದೆಲ್ಲ.
ಬಂತು ಸಪ್ಪ ಬಂತು.
ಹಿಂಗೆ ಇಟ್ಕೋ ತಕ್ಷಣ ಇದನ್ನು ರಿಮೂವ್ ಮಾಡ್ಬಿಡೋಣ.
ಏನ ಇನ್ನೊಂದು ರಿಮೂನ ಆಮೇಲೆ ನಾವು ವಾಟ್ರ್ ಬಿಡ್ತೀವಿ ಇದಕ್ಕೆ.
ಹಾಂ.
ಅಮ್ಮ ಹಿಡ್ಕೊಂಡು ನಾವು ಊಟ ಮಾಡ್ಕೊಂಬರ್ತೀವಿ.
ಥೋ,
ಈಗ ಅಮ್ಮ ಮಗ ಇಬ್ಬರು ಸೇರಿ ಒಂದು ಸ್ವಲ್ಪ ಹೆಲ್ಪ್ ಮಾಡಬೇಕು.
ಇಲ್ಲಪ್ಪ, ನನ್ನ ಕೈಲಾಗಲ್ಲ.
ಅದ್ರದ್ದು ಪೈಪ್ ಅದು ನೋಡೋದಂತ ತೆಗಿಯಮ್ಮ.
ಏನಪ್ಪ?
ಇವಪ್ಪ ಏನಪ್ಪ, ಹೆಂಗೆ ಹೆಂಗೆ ಫಿಕ್ಸ್ ಮಾಡಬೇಕು, ಹೆಂಗೆ ಹೆಂಗೆ ಜಾಯಿನ್ ಮಾಡಬೇಕು ಅಂತಲೇ ಗೊತ್ತಿಲ್ಲ ಇವಪ್ಪಂಗೆ.
ಮತ್ತೆ ತೆಗೆದ್ಬಿಟ್ಟೈತಿ ಈಗ.
ತೆಗ್ದುಬಿಟ್ಟದೆ ಅವ್ರವ್ರ ಜನ. ಏನಪ್ಪ, ಅವ್ರವ್ರ ಜನ ಏನು, ನೀವು ಅಪ್ಪನೇ ಮಾಡ್ಕೊಳ್ಳಿ ಇಬ್ರು.
ಹಾಂ.
ನೋಡಿ ಫ್ರೆಂಡ್ಸ್, ಸರ್ವಿಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಸರ್ವಿಸ್ ಮಾಡ್ತಾ ಇದ್ದೀನಿ,
ಏನು ಮಾಡ್ತಾ ಇದ್ದೀರಾ?
ತೊಳಿತಾ ಇದ್ದೀವಿ ಎಲ್ಲ ನೀಟಾಗಿ.
ಅಲ್ಲ, ಏನು ಮಾಡ್ತಿದ್ದೀಯ ಅಂದೆ ಅವಾಗಲೇ?
ಅವಾಗಲೇ ಸರ್ವಿಸ್ ಮಾಡ್ತಾ ಇದ್ದೀನಿ ಅಂದೆ.
ಬಾ ಈ ಕಡೆ ಬಾ.
ಯಾ.
ಇಲ್ಲ, ನೋಡ್ತೀನಿ ನೋಡ್ತೀನಿ. ಅಪ್ಪ ಒಂದು ಸ್ವಲ್ಪ ಆ ಕಡೆಗೆ ಹೋಗು.
ಏನ?
ನಾನು ನೋಡ್ಕೊಂಡು ಹಿಂಗೆ ಕ್ಲೀನ್ ಮಾಡ್ತೀನಿ.
ಏನು ಮಾಡ್ತಾ ಇದ್ದೀರಾ?
ನಾವು ಕೂಲರ್ ಕ್ಲೀನ್ ಮಾಡ್ತಾ ಇದ್ದೀವಿ.
ಹಾಂ?
ಕೂಲರ್ ಕ್ಲೀನ್ ಮಾಡ್ತಾ ಇದ್ದೀವಿ, service.
ನೆಲ ಒರೆಸ್ತಾ ಇದ್ದೀರಾ?
ಇಲ್ಲ ಇಲ್ಲ, ಇದ್ರೊಳಗಡೆ ಎಲ್ಲ ನೀರು ಇದು ಮಾಡ್ತಿದ್ವಿ ನೋಡಿ ಒಳಗಡೆ.
ಹ್ಞೂ, ಫುಲ್ ಧೂಳು. ಅದ್ರೊಳಗೆ ದಬಾಕಂಡು ಬಿದ್ದರೆ.
ನಾನು ದವಾಖಾನೆ ಬೀಳಲ್ಲ, ನಾನು ಶಕ್ತಿಮಾನು.
ಹ್ಞೂ, ಶಕ್ತಿಮಾನು.
ಶಕ್ತಿಮಾನ್ ಆಯ್ತದಲ್ಲಿ ಶಕ್ತಿಮಾನು.
ಬೀಳ್ತೀಯ ಇವಾಗ, ನಿಜ ಅದ್ರೊಳಗೆ ಬೀಳ್ತೀಯಾ?
ಬೀಳಲ್ಲ.
ಬಾ ಈ ಕಡೆ ಬಾ.
ಬಾರ. ಉಯ್, ಉಯ್, ಉಯ್.
ಅಲ್ಲಿಗೇನಕ್ಕೆ ಹೋದೆ ನೀನು ಸುಳ್ಳು ಹೇಳ್ಕೊಂಡು ಉಚ್ಚೆ ಬರುತ್ತೆ ಅಂತ?
ಫ್ರೆಂಡ್ಸ್, ನಾನು ನಿಮ್ಮ thaksha vardhan. ನಾನು ಇವತ್ತು ಕೂಲರ್ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಕರೆಂಟ್ ಮುತ್ತುತ್ತಾ ಇದ್ದೀನಿ.
ಇದೇನು ಇದು ವೈಟ್ ವೈಟು?
ಹ್ಞೂ, ಕೊಳೆ. ಫಸ್ಟ್ ಇದನ್ನು ಕ್ಲೀನ್ ಮಾಡಾಯ್ತು. ನಮ್ಮಪ್ಪ ಈಗ ಬ್ರಷಲ್ಲಿ ಚೆನ್ನಾಗಿ ಉಜ್ಜುತ್ತಾ ಇದ್ದಾರೆ.
ಹಾಂ.
ಮಾಡೋ ಕೆಲಸ ಇಲ್ವಲ್ಲ ಅಪ್ಪಂಗೆ, ಚೆನ್ನಾಗಿ ಬ್ರಷ್ ತಗೊಂಡು ಉಜ್ಜುತ್ತವ್ರು. ಅದಕ್ಕಾಗಿ ತುಂಬ ಲೇಟ್ ಆಯ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ.
ಕೊಂಡು ಅಷ್ಟೊತ್ತಿಂದ ಬಿಚ್ಚಿ ನೋಡಿ, ಎಷ್ಟು ಈಸಿ. ಇವೆರಡು ಸ್ಕ್ರೂ ಬಿಚ್ಚಿದ್ರೆ ಇದೇ ಬರೋದು.
ಜಿಬಿ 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 ಪಂ ಪಂ ತುರ್ತು ಪುರಿ.
ಹಂಗೆಲ್ಲ ಆಡೋಂಗಿಲ್ಲ.
ಜಿಬಿ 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 ಪಂ ಪಂ ಜಿಬಿ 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 ಪಂ ಪಂ. ಆಹಾ, ನಮ್ಮಪ್ಪ ಈ ಕೂಲರ್ ಆಗ್ತದೆ, ನಾನು ಆರಾಮಾಗಿ ಮನೆಗೆ ಹತ್ತೀನಪ್ಪ. ಕೂಲರ್ ಹೆಂಗೋ ರೆಡಿ ಮಾಡ.
ಏನು ಮಾಡು.
ನೋಡು. ಅವ್ವ ಅವ್ವ ಅವ್ವ, ಇಲ್ಲ ಸತ್ಯ.